ಸಮಸ್ಯೆ ಆಗಲಿ ಅದು ನಾನೇ ಹೊಣೆಗಾರಂತ, ಒಂದು ಎಫ್ ಎ ಸಿ ರೇಟ್ ಜಾಸ್ತಿ ಆಗಲಿ ಅದು ನಾನೇ ಜಾರಿ ಮಾಡೀನಂತ, ಒಂದು ಟ್ಯಾರಿಫ್ ರೇಟ್ ಜಾಸ್ತಿ ಮಾಡಲಿ ನೀವೇ ಜಾರಿ ಮಾಡಿ ಅಂತ ಹೇಳಿ ಎಲ್ಲ ನಮ್ಮ ಗ್ರಾಹಕರಿಗೆ ಈ ರೀತಿ ಮಿಸ್ಗೈಡ್ ಮಿಸ್ಗೈಡ್ ಮಾಡ್ತಾರಂತಂದ್ರೆ ಹೇಳ್ರಿ. ಕೆ ಇ ಆರ್ ಸಿ ಏನು ನಾವು ಹುಟ್ಟಕ್ಕಿನ ಹೇಳ್ರಿ, ನನ್ನಿಂದ ಬಂದಿರೋದ, ನಾ ಏನು ಅಧ್ಯಕ್ಷಳ? ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಹಾಂ, ಅವ್ರು ಜಾರಿ ಮಾಡ್ತಾರೆ, ನಾವು ಆದೇಶಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಬಂದ ಕನ್ಸ್ಯೂಮರ್ಗೆ ನಾವು ಮಾರ್ಗದರ್ಶನ ನೀಡಬೇಕಾಗುತ್ತೆ. ಹಾಂ, ಇಂಥ ಒಂದು ಪ್ರೊಸೀಜರ್ ನಮ್ಮ ಅಕೌಂಟ್ ಸೆಕ್ಷನಲ್ಲಿ ನಡೀತಾ ಇರುತ್ತೆ. ಏನೋ ಅಲ್ಲಿ ಒಂದು ಏನಾದ್ರು ಮಿಸ್ಟೇಕ್ ಆತಿಲ್ಲ, ಅದನ್ನು ಜನ್ರೇಟ್ ಮಾಡ್ಕೊಳ್ಳೋದು, ಬೇರೆದವ್ರು ಥರ್ಡ್ ಪಾರ್ಟಿಗೆ ಕೊಡೋದು ಮಾಡೋದು. ನಿನ್ನೆ ಆದರೂ ಅದೇ ಹೇಳ್ತೀನಿ, ನನಗೆ ಒಂದು ಎರಡೋಣ ಗ್ರಾಮ ಪಂಚಾಯತಿಲಿ ಒಂದು ಒಂದು ಒಬ್ಬ ಕನ್ಸ್ಯೂಮರ್ದು ನಮ್ಮ ಯಾರೋ ಒಬ್ಬ ಗ್ರಾಮ ವಿದ್ಯುತ್ ಪ್ರತಿನಿಧಿ ಏನು ಮಿಸ್ ಆಗಿ ರೀಡಿಂಗ್ ಹೆಚ್ಚಾಗಿ ಅದನ್ನು ಲ್ಯಾಕ್ಸ್ ಟುಗೆದರ್ ಏನೈತೆ ಅದು ಬಿಲ್ ಆಗಿಬಿಟ್ಟಿದೆ, ರೀಡಿಂಗ್ ಆಗಿದೆ. ಅದನ್ನ ಈಗ ನಾವು ಅವರು ನನ್ನ ಗಮನಕ್ಕೆ ಲೇಟಾಗಿ ತೊಗೊಂಡು ಬಂದರು. ಅವಾಗ ನಾನು ತೊಗೊಂಡಿದ್ದೆ ಪ್ರಭಾರಿ ಹಿರಿಯ ಸಹಾಯಕಿಯಾಗಿ. ಅದು ನನಗೆ ಅಷ್ಟು ನನಗೆ ಯಾವ ರೀತಿ ಪ್ರೊಸೀಜರು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಎರಡು ವರ್ಷ ನಾನು ಪ್ರಭಾರಿ ಹಿರಿಯ ಸಹಾಯಕಿ ಮಾಡೀನಿ ಅಂತಂದರೆ ನನಗೆ ಅರವತ್ತು ವರ್ಷದ ಅನುಭವ ಇಲ್ಲ. ಇವತ್ತು ಆಗ್ತಾ ಇರೋದು ಇವರೇನೋ ನನ್ನ ತಮ್ಮರು ಇಲ್ಲದಾರಲ್ಲ ಇವರು ಇವತ್ತು ಇವತ್ತು ಇವ್ರಿಗೆ ಯಾವಾಗ ಯಾವಾಗ್ಲಿಂದನೂ ಇದು ಹೋರಾಟ ಇತ್ತು, ಆದ್ರೆ ಹೊರಗೆ ಬಂದಿರೋದು ಇವತ್ತು. ಪ್ರತಿಯೊಬ್ರು ಅನುಭವಿಸಿವಿ. ಯಾಕೆ ಒಂದು ಒಂದು ಹೇಳ್ತೀನಿ, ಒಂದು ಒಂದು ಆರ್ ಆರ್ ನಂಬರಿಗೆ ಏನೋ ಮಿಸ್ಟೇಕ್ ಆಗಿ ಗೊತ್ತಾಗದೆ ಪೋಸ್ಟಿಂಗ್ ಬೇರೆ ಕಡೆ.
ಅಧಿಕಾರಿಗಳಿಗೆ ಯಾಕಾಗಲ್ಲ? ಹತ್ತು ಹನ್ನೊಂದಕ್ಕೆ ಲೈನ್ಮನ್ ಮೇಲೆ ಹಾಕ ಬಂದ್ರೆ ಮೂರು ಗಂಟೆ ಕಾಲ ವಿತ್ ವಿತ್ ಇಮಿಡಿಯೇಟ್ ಆಕ್ಷನ್ ಅಂತಂದು ಲೈನ್ಮನ್ ಸಸ್ಪೆಂಡ್ ಮಾಡ್ತೀರಿ, ಟ್ರಾನ್ಸ್ಫರ್ ಮಾಡ್ತೀರಿ. ಅಧಿಕಾರಿಗಳು ಯಾಕಾಗಲ್ಲ? ವಿತ್ ಪ್ರೂಫ್ ಇದು ಏನ್ ಮಾಡ್ಯಾರ? ತಲೆಗಂಡ ಅಂತ ಟ್ರಾನ್ಸ್ಫರ್ ಮಾಡ್ಯಾರ. ರಾತ್ರಿ ಹತ್ತಾದ್ರೂ ಮಾಡ್ತಾರ, ಹನ್ನೊಂದಾದ್ರೂ ಮಾಡ್ತಾರ. ಅಧಿಕಾರಿಗಳಂತ ಬಂದಾಗ ಇವ್ರು ಎಲ್ಲಿದ್ರು
ಸರ್, ಇಲ್ಲಿ ಮಾಡ್ರಿ, ಕೇಳ್ರಿ, ಇಲ್ಲಿ ಮಾಡ್ರಿ, ಇಲ್ಲ ಸರ್, ಇಲ್ಲಿ ಮಾಡ್ರಿ, ಇಲ್ಲ ಸರ್.
ಸರ್, ನೀವು
ಆಗಿಲ್ಲ ಸರ್, ಅನ್ಯಾಯ ಯಾರು ಐತೆ ಅದು ಆಗ್ಬೇಕು.
ಹೋಗ್ಲೇಬೇಡಿ.
ಇದು ತಪ್ಪು ಸರ್, ಆಗಿದ್ದ ತಪ್ಪು ಸರ್, ತಪ್ಪು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್ ಎಲ್ಲಿದ್ದ ಸರ್?
ಪ್ರೊಸೀಜರ್ ಬೇಡ ಫಾಲೋ ಮಾಡೋದು. ಆ ರೀತಿ ಮಾತಾಡಿ ನೀವು ಹಿರಿಯರಿದ್ದೀರಿ.
ಏ
ಸಾಕಷ್ಟು ಸರ್ವಿಸ್ ಆಗೈತೆ ನಿಮ್ಗೂ. ಹುಡುಗರಿಗೆ, ಹೊಸ ಹುಡುಗರಿಗೆ
ಸಾಯಂಕಾಲವರೆಗೆ
ಮಾಡಿ ಕೂತ್ ಮಾತಾಡ.
ನೀವು ಹೇಳಿರಿ.
ಅವ್ನು ಮಾತಾಡೋದು ಕೇಳ್ರಿ ಫಸ್ಟ್, ಅವ್ನು ಮಾತಾಡೋದು ಕೇಳ್ರಿ.
ಊರಿಗೆ ಹೋಗೋದು ಯಾಕೆ ಅವೆಲ್ಲ
ಸರ್ ಸರ್ ಅವ್ರು ಏನಿದ್ರು ಕೂಡ
ಅವರು ಹೋಗೋದ್ ಬೇಡ. ನಾವು ಅವ್ರಿಗೆ ನಾವು ಅವ್ರಿಗೆ ಹೋರ್ ಅಂತ ಹೇಳಕ್ ನಾವ್ ಯಾರು ಸರ್? ಕಾಡಿಗೆ ನಮ್ದ ಸರ್, ನಾವು ದುಡ್ಕೊಂಡ್ ತಿನ್ನಕ್ ಬಂದೀವಿ ಇಲ್ಲಿಗೆ. ನಮ್ ಇಲ್ಲಿಂದ ಬೇರೆ ಕಡೆ ಕಳ್ಸ್ಬಿಡ್ರಿ. ಅವ್ರಿಂದ ನಮ್ಮ ಜೀವನ ಬೆದರಿಕೆ ಐತೆ. ನಮ್ಮ ಸಾಮೂಹಿಕವಾಗಿ ಕಳಿಸ್ಬಿಡ್ರಿ ಸರ್. ನಮ್ಮ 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 ಜೀವನ ಉಳಿಸ್ರಿ, ನಮ್ಮ ಜೀವನ ಉಳಿಸ್ರಿ ಸರ್. ದಯವಿಟ್ಟು ರೈತರು ನಮ್ಮ ಪರವಾಗಿ ಅದಾರ. ರೈತರು ನಾವು ಒಳ್ಳೆ ಒಳ್ಳೆ ನೀವು ಅನ್ನ ಕೊಡ್ತೀರಿ, ನೀವು ನಿಮ್ಮ
ನೀವು ಸಾರ್ವಜನಿಕ, ಸಾರ್ವಜನಿಕ ನಾವು ಯಾವ ಸಂಘ ಸಂಸ್ಥೆ ಪರವಾಗಿ ಸಾರ್ವಜನಿಕವಾಗಿ ಮಾತಾಡ್ತೀವಿ.
ಇಲ್ಲ, ಇಲ್ಲ,
ನಿಮ್ಮ ಆಫೀಸರ್ ಬಂದಾನ, ಇದು ಫೈನಲ್ ಆಗ್ಬಿಡ್ಲಿ, ಏನಾರ ಆಗ್ಲಿ ಅದು. ನಿಮಗೆ ಟ್ರಾನ್ಸ್ಫರ್ ಅಂತಿರಲ್ಲ, ಎಲ್ಲರೂ ಸಾಮೂಹಿಕ ಟ್ರಾನ್ಸ್ಫರ್. ಇಲ್ಲ, ನಿಮ್ಗೆ ಏನ್ ಬೇಡಿಕೆಗಳು ಅದಾವ, ನಿಮ್ಮ ಆಫೀಸರ್ ಅದಾರ, ನಾವು ಬಂದು ಕುಂದಿರ್ತೇವೆ, ಮೇಡಮ್ನ ಕರ್ಸಿ ಕುಂದಿರ್ತೀವಿ. ನೀವು ಯಾರು ಒಬ್ರು ಬರ್ರಿ ಒಳಗೆ.
ಸರ್, ನನ್ನ ಹೆಸರು ಎರಕಲ್ ದುರ್ಗಯ್ಯ. ನನ್ನ ಡಿಸಿಗ್ನೇಷನ್ ಬಂದು ಮೀಟರ್ ರೀಡರು. ನಾನು ಸಿಕ್ಸ್ ಬೈ ನೈನ್ ಸಂಘಕ್ಕೆ ಪ್ರಾಥಮಿಕ ಸಮಿತಿ ಅಧ್ಯಕ್ಷರಿದ್ದೀನಿ. ನಮ್ಮ ಸಮಸ್ಯೆ ಏನಂದರೆ, ಅಧಿಕಾರಿಗಳ ಸ- ಶಾಖಾಧಿಕಾರಿಗಳಿಂದ ಕಿರುಕುಳ ಮತ್ತು ದೌರ್ಜನ್ಯ ನಡೀತಾ ಇದೆ. ಮತ್ತು ನಮ್ಮ ಎಂಪ್ಲಾಯ್ಸ್ ಎಂಪ್ಲಾಯ್ಸ್ ಎಲ್ಲರೂ ಮನನೊಂದು ಮಾನಸಿಕವಾಗಿ ಕುಗ್ಗೋಗಿದ್ದಾರೆ. ಫ್ಯಾಮ್ಲಿ ಸಮೇತ ಇದರಲ್ಲಿ ಮ ಭಾಳ ತೊಂದರೆ ಆಗ್ತಾಯಿದೆ. ಹಾಗಾಗಿ ಶಾಖಾಧಿಕಾರಿಗಳಾದಂಥ ನೂರ್ ಫಾತಿಮಾ ಮೇಡಮ್ ಮೇಲೆ ನಾವೆಲ್ಲರೂ ಆ, ದೌರ್ಜನ್ಯ ನಡೀತಾ ಇದೆ ಅಂತೇಳಿ ನಾವೆಲ್ಲರೂ ಧರಣಿ ಕುಂತಿದ್ವಿ. ಸರ್, ನಮ್ಮ ಸೆಕ್ರೆಟರಿ ಮಾತಾಡ್ತಾರೆ.
ದೌರ್ಜನ್ಯ ಅಂದ್ರೆ ಯಾವ ತರ ಅದೆಲ್ಲ ಹೇಳಿ.
ಏನ್ ಮಾಡಿದಾರೆ ಹೇಳ್ರಿ ನಿಮ್ಮ ಎಂಪ್ಲಾಯ್ಸ್?
ಎಂಪ್ಲಾಯ್ಸ್ ಸರ್, ಈಗ ಏಕವಚನದಾಗ ಮಾತಾಡ್ತಾರೆ, ಅವತ್ಯ ಶಬ್ದಗಳು ಮಾತಾಡ್ತಾರೆ, ಆಮೇಲೆ ಓಡಾಡ್ಸಿ ಒದಿತೀವಿ ಅಂತ ಹೇಳ್ತಾರೆ, ನಿಮ್ಗೆ ಆಬ್ಸೆಂಟ್ ಇರ್ತೀವಿ ಅಂತ ಹೇಳ್ತಾರೆ, ಬೆದರಿಕೆ ಹಾಕ್ತಾರೆ. ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ನಿನ್ಗೆ ಅಟ್ರಾಸಿಟಿ ಕೇಸ್ ಮಾಡ್ತೀನಿ ಅಂತ ವೈಯಕ್ತಿಕವಾಗಿ ಮಾತಾಡ್ತಾರೆ. ಫೋನ್ ಮಾಡಿ ನಾನು ತಪ್ಪೇನು ಮಾಡಿದ್ದೀನಿ, ತಪ್ಪು ಮಾಡಿಲ್ಲ ಅಂತೇಳಿ ರೆಕಾರ್ಡ್ ಎಲ್ಲ ಕುಳಕ್ಕೆ ಮಜನಕ್ಕೆ ನಮ್ಮ ಹತ್ರ ಕೆಲವು ಇದಾವೆ ವಿಡಿಯೋ. ಅವರು ಈಗ ಎಲ್ಲಗಳ ಮುಂದೆ ಎಲ್ಲ ಹಳ್ಳಿ ನಮಗೆ ಕೆಲಸ ಆಗ್ತೈತೆ. ಹಾಗಾಗಿ ಒದಗಿಸ್ಬೇಕಂತೇಳಿ ಆಮೇಲೆ ಮೀಡಿಯಾ ಮುಂದೆ ನಾವು ಮತ್ತೆ ಪ್ರೆಸ್
ಆರು ತಿಂಗಳ ಬಿಟ್ಟಾದ್ರೂ ನಮ್ಮನ್ನ ಮಾಡ್ತಾರೆ, ಇಲ್ಲ ವರ್ಷ ಬಿಟ್ಟಾದ್ರೂ ಮಾಡ್ತಾರೆ. ಈ ಕಾರಣ ಅಲ್ಲ, ಬೇರೆ ಕಾರಣದಿಂದ ಸಸ್ಪೆಂಡ್
ಸಸ್ಪೆಂಡ್ ಮಾಡ್ತೀವಿ ಅಂತಂದ್ರೆ ಬೆದರಿಕೆ ಕರೆ.
ದಯವಿಟ್ಟು ನಾನು ನಾನು ಮಾತಾಡೋದು ಕೇಳ್ರಿ. ಈ ಕಾರಣದಿಂದ ಅಲ್ಲ, ಬೇರೆ ಕಾರಣಗಳಿಂದ ಕಾರಣ ಕೊಟ್ಟು ನಮ್ಮನ್ನ ಸಸ್ಪೆಂಡ್ ಮಾಡ್ತಾರೆ. ಈಗ ನಮಗ ನ್ಯಾಯ ಸಿಗಲ್ಲ ಅಂದ್ರೆ ನಾನು ಎಣ್ಣೆ ಕುಡಿತೀನಿ ಅಷ್ಟೇ. ನ್ಯಾಯ ಹೆಂಗ್ ಸಿಗ್ಬೇಕಂದ್ರೆ ಎಲ್ಲಾ ನೌಕರರಿಗೆ ಸಮಾನತೆ ಇರಬೇಕು. ಇಲ್ಲಿಂದ ನಮ್ಮನ್ನ ವರ್ಗಾವಣೆ ಮಾಡ್ರಿ ಒಂದು, ಇಲ್ಲ ಅಂತಂದ್ರೆ ಅಧಿಕಾರಿಗಳ ಮುಂದೆ ನಮ್ಮನ್ನ ಹಲ್ಲೆ ಮಾಡಕ್ ಬಂದ್ರು ಅವ್ರು ಏನು ಮಾಡಕ್ಕಾಗಿಲ್ಲ ಅಂದ್ರೆ ನಾವು ಯಾರ ಹತ್ರ ಹೇಳ್ಕೊಳ್ಳೋಣ?
ನಮ್ಗೆ ಯಾರು ಭರವಸೆ ಯಾರು?
ಇದನ್ನ ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ನಮ್ಗೆ ನ್ಯಾಯ ಕೊಡ್ಸ್ರಿ.
Koppala ಕಾಟಿಗೆ ಬಿಟ್ಟು ಎಲ್ಲ ಕಡೆ.
ನ್ಯಾಯ ಕೊಡುವಲ್ಲಿ ವಿಫಲರಾದ್ರೆ ವಿಷ ಕುಡಿತೀವಿ. ನ್ಯಾಯ ಕೊಡುವಲ್ಲಿ ವಿಫಲರಾದ್ರೆ ವಿಷ ಕುಡಿತೀವಿ.
ನೇರ ಹೊಣೆಗಾರರು ಅವರೇ. ಇಂಜಿನಿಯರ್ಸ್ ಅಸೋಸಿಯೇಷನ್, ಎಲ್ಲಿ ಯಾರ ಮುಂದೆ ಹಾಕ್ಯಬೇಕು ನಾವು?
ನಾವು ಇಷ್ಟು
ಕೊಡ್ತಾರ ಇಲ್ಲಿ ಪ್ರೈಮರಿ.
ಅಧ್ಯಕ್ಷ ಇಲ್ಲೇ ಮತ್ತೆ ಇಲ್ಲೇ ಪ್ರಶ್ನೆ ಮಾಡ್ಬೇಕು ನಾವು.
ನನ್ನ ಕಣ್ಣಲ್ಲಿ
ಮೇಲೆ ಹೋಗಿ ಯಾರನ್ನು ಪ್ರಶ್ನೆ ಮಾಡಕ್ ಸಾಧ್ಯನೇ ಇಲ್ಲ.
ನಮ್ಮ ಅಪ್ಪ ಅಮ್ಮ ಬೈದ್ರು ಕೂಡ ನಾನು ಮೊಲದ ಎದುರಲ್ಲೇ ಬೈತೀನಿ, ನಾನು ಎದುರಿಗೆ ಬೈತೀನಿ. ಯಾಕೆ ನನಗೆ ಪ್ರತಿಷ್ಠೆ ಐತೆ, ನಾನು ನಮ್ಮ ತಂದೆ ತಾಯಿ ನಾನು ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ನಮ್ಮ ಹೆಂಡ್ರ ಮಕ್ಕಳು ನೋಡ್ಬೇಕು. ಆದ್ರೆ ನಮ್ಮ ಕಣ್ಣೆ ಕಣ್ಣೀರ್ ಬರ್ತಾ ಇದಾವ ಅಂದ್ರೆ ಇದು ಸುಳ್ಳಲ್ಲ.
ನಾಲ್ಕು ನಾಲ್ಕು ಜನ ಕಣ್ಣೀರ್ ಹಾಕಿದ್ರು ಒಬ್ರು ಕೇಳಕತ್ತಿಲ್ಲ.
ಇದು ಎಷ್ಟು ಸಲ ನಾನು ಆಫೀಸಲ್ಲಿ ಹೇಳಿದ್ದೀನಿ, ಸುಮಾರು ಸಲ ನಾವು ಕಣ್ಣೀರ್ ಹಾಕಿದೀವಿ. ನಮ್ಮನ್ನ ಕಷ್ಟನ ಯಾರು ಅರ್ಥ ಮಾಡ್ಕೊಂತಿಲ್ಲ. ಹಂಗಾಗಿ ನಮ್ಗೆ ಇದು ಕೊನೆಯ ನಿರ್ಧಾರ ಇದು.
ಅಲ್ಲ, ಅವ್ರ ಮ್ಯಾಗ ಅಷ್ಟ್ ಯಾಕೆ ಓಲೈಕೆ ಅಂತ?
ಅದೇ ತಿಳಿವಲ್ದಾಗಿತ್ತು.
ಓಲೈಕೆ ಯಾಕಂತ ಅಷ್ಟ?
ಸರ್,
ಒಬ್ಬ ಕೆಳ ದರ್ಜೆ ನೌಕರನಿಗೆ ಸರ್, ಒಬ್ಬ ಕೆಳ ದರ್ಜೆ ನೌಕರನಿಗೆ ಆಗಿಂದಾಗ ಟ್ರಾನ್ಸ್ಫರ್ ಮಾಡಿ ಆಗಿಂದಾಗ ಟ್ರಾನ್ಸ್ಫರ್ ಮಾಡಿ ರಿವ್ಯೂ ಮಾಡ್ಯಾರ ಸರ್. ಅಧಿಕಾರಿಗಳಿಗೆ ಯಾವುದೇ ಶಿಕ್ಷೆ ಇಲ್ಲ, ನಮ್ಮಂತ ಕೆಳ ವರ್ಗದವ್ರಿಗೆ ಶಿಕ್ಷೆ.
ಅವ್ರು ಬೇಕಂದ್ರೆ ನಮ್ಮ
ಕೆಲಸ ಮಾಡ್ಲಿಕ್ಕೆ ರೊಕ್ಕ ಇಸ್ಕೊಂಡಿದ್ರು, ಲಂಚ ತಗೊಂಡ್ರೆ ನಿರೂಪಣೆ ಮಾಡಿದ್ರು ನಮ್ಮನ್ನ.
ಗಲಾಟೆ, ರೈತರು ಬಂದು ಗಲಾಟೆ ಮಾಡಿದ್ದಕ್ಕೆ ಅವರು ಅವತ್ತು ರಜೆ ಇತ್ತು ಸರ್, ಎಲ್ಲ ಆಪಿ
ಹ್ಮ್
ಹಾಗಾಗಿ ಅವತ್ತು ರಜೆ ಇತ್ತು. ರೈತರು ಫೋನ್ ಮಾಡಿದ್ದಕ್ಕೆ ಮನೆ ಹತ್ರ ಬಾ ಅಂತೇಳಿ ಮೇಡಮ್ ಅವರು ಕರೆ ಕೊಟ್ಟಿರ್ತಾರೆ. ಹಾಗಾಗಿ ರೈತರೆಲ್ಲ ಮನೆ ಹತ್ರ ಹೋಗಿರ್ತಾರೆ ಸರ್. ಆ್ಯಕ್ಚುಲಿ ಅವರು ಚೆಳ್ಳೂರು ಕ್ಯಾಂಪರ್ ಸರ್.
ರೈತರು ಯಾವ ಊರವ್ರು? ಅವ್ರು ರೈಟ್.
ಚೆಳ್ಳೂರು ಕ್ಯಾಂಪ್ನವ್ರು ಸರ್. ಅವರು ಸಮಸ್ಯೆ ಇತ್ತು ಸರ್ ರೈತರದ್ದು. ಸೈ ರೈತ ಸಮಸ್ಯೆ ಇರೋದ್ರಿಂದ ಅವ್ರು ಬಂದಿದ್ರು ಸರ್. ಬಂದು ಕೇಳ್ಕೊಂಡಾಗ ಅವರು ನಮ್ಮ ಲೈನ್ ಮ್ಯಾನ್ ಒಬ್ಬರು ಫೋನ್ ಮಾಡಿದ್ದಾರೆ ಸರ್. ಲೈನ್ ಮ್ಯಾನ್ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದ ತಕ್ಷಣ ಏನಾಯ್ತು ಅಂದರೆ, ಆಯ್ತು ಮೇಡಮ್ ಅವರಿಗೆ ತಿಳಿಸ್ರಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಮೇಡಮ್ ಅವ್ರು ಹೇಳಿದರೆ ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹೌದಂತ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ದೀವಿ ನಾವು. ಫೋನ್ ಮಾಡಿದ ತಕ್ಷಣ ಈ ಅವರು ಹೇಳಿದ್ದಾರೆ, ಮೇಡಮ್ ಅವರು ಅಮೌಂಟು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ, ನಾವು ಬಡ ರೈತರು, ನಮ್ಗೆಲ್ಲ ಕೊಡೋಕ್ಕಾಗಲ್ಲ, ಅದೇನೈತಿ ನೀನೇ ಮಾತಾಡಿ ಮೇಡಮ್ ಅವರಿಗೆ ನಮ್ಮ ಕರೆಂಟ್ ಸಪ್ಲೈ ಕೊಡಿಸಿ ಅಂತ ಕೇಳಿದ್ದಾರೆ.
ಯಾರು?
ಲೈನ್ ಮ್ಯಾನ್ ಹೇಳಿದ್ದಾನೆ.
ಯಾರು ಕೇಳಿದಾರ?
ಅವರು ಚೆಲ್ಲೂರು ಕ್ಯಾಂಪ್ನ ರೈತರು ಹೇಳಿದಾಗ ಏನಾಯ್ತು,
ರೈತರಿಗೆ ಹೇಳಿದೆ.
ಅವರು ಲೈನ್ ಮ್ಯಾನಿಗೆ ಹೇಳಿದ್ದಾರೆ ಸರ್.
ಹಾ ರೈಟ್, ಓಕೆ.
ಲೈನ್ ಮ್ಯಾನಿಗೆ ಹೇಳಿದ್ದಾರೆ, ನಾವು ಬಡ ರೈತರು, ನಾವು ರೊಕ್ಕ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ನಾನೇನು ಮಾಡಲಿ, ಮೇಡಮ್ ಅವ್ರು ಹೇಳಿದ್ರೆ ಮಾತ್ರ ನಾನು ಬರೋನು, ಮೇಡಮ್ ಅವ್ರು ಹೇಳಿದ್ರೆ ಮಾತ್ರ ಅವ್ರು ಕಳಿಸ್ಕೊಟ್ರೆ ಮಾತ್ರ ನಾನು ಕೆಲಸ ಮಾಡಿಕೊಡ್ತೀನಿ, ಅವ್ರ ಪರ್ಮಿಷನ್ ಇಲ್ಲದೆ ನಾನು ಬರೋಕ್ಕಾಗಲ್ಲ, ನೀವು ಕೇಳ್ರಿ ಮೇಡಮ್ ಅವರಿಗೆ ಅಂದ ತಕ್ಷಣ. ಮತ್ತು ಅದಾದ ತಕ್ಷಣ ಮೇಡಮ್ ಅವರಿಗೆ ಏನು ಫೋನ್ ಮಾಡಿ ಹೇಳಿದ್ದಾರೆ, ಮೇಡಮ್ ಅವ್ರು ನೀವು ಈ ಥರ ರೊಕ್ಕ ಕೇಳಿದ್ರು ಅಂತ ಹೇಳ್ತಾ ಇದ್ದಾರೆ ಅವರು, ನಿಜನಾ ಮೇಡಮು? ಮತ್ತು ನೋಡ್ರಿ ಮೇಡಮ್, ನೀವು ಇದಕ್ಕಾಗಿ ನಿಮ್ಮ ಇದು ಸೇಫ್ಟಿ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದು ಅದಾದ ತಕ್ಷಣ ಏನಾಗಿದೆ, ಮತ್ತು ಅವರು ಮೇಡಮ್ ಅವರು ಯಾರು ಐತೆ ಅವ್ನು ಚಪ್ಪಲಿ ತಂದುಬಿಡ್ತೀನಿ, ಅವನು ಉಂಟು ಮಾಡಿಸ್ಬೇಕು ನೀನು, ಅವ್ರು ಕರೆಸು, ಅವ್ರು ಕರ್ಸೋವರೆಗೆ ಲೈನ್ ಹಾಕೋದು ಬೇಡ, ಲೈನ್ ಹಾಕೋದು ಬೇಡ, ನೀನು ಏನು ಲೈನ್ ಹಾಕ್ಬೇಡ, ಅವ್ರು ಉಂಟು ಮಾಡಿಸೋವರೆಗೆ ನಾನು ಲೈ ಅವ್ರಿಗೆ ಕರೆಂಟ್ ಹಾಕ್ಬೇಡ, ಡಿವಲ್ ಹಾಕ್ಬೇಡ, ಜಂಪ್ ಹಾಕ್ಬೇಡ ಅಂತೇಳಿ ಇದೆಲ್ಲ ನಡೆದಿದೆ. ಮತ್ತು ರೈತರು ಮನೆ ಹತ್ರ ಬಂದಿದ್ದಕ್ಕೆ ರೈತರು ಮನೆ ಹತ್ರ ಬಂದಿದ್ದರು. ಮನೆ ಹತ್ರ ಬಂದಾಗ ಅದು ಮೇಡಮ್ ಅವರು ಕೈ ಮಾಡೋದು, ಚ ಕಪಾಳಕ್ಕೆ ಬಿಡ್ತೀನಿ ಅನ್ನೋದು ಅಂತೇಳಿ ದೌರ್ಜನ್ಯ ಮಾಡೋದು. ನಾವು ರೈತರು ಬಂದಾರ ಅಂತೇಳಿ ನಾವು ನಾಲ್ಕೂರಲ್ಲಿ ಹೋದಾಗ ನಮಗೆ ಏಕವಚನದಾಗ ನಿಮ್ಗೆ ಆಪ್ಷಂಟ್ ಇಡ್ತೀನಿ, ನಾವು ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಬಂದಿರಾ, ನಮಗೆ ಅಲ್ಲಿ ವಿಷಯ ಏನೂ ಗೊತ್ತಿಲ್ಲ ಸರ್. ನಾವು ಲೈನ್ ಮನ್ ಫೋನ್ ಮಾಡಿದಾಗ ರೈತರು ಬಂದಿದಾರ ಬೇರೆ ಅಂದಕ್ಕೆ ನಾವು ಅಲ್ಲಿ ಮ ಮನೆ ಹತ್ರ ಹೋಗಿದ್ದೀವಿ ಸರ್. ಹಾಗಾಗಿ ಅಲ್ಲಿ ಏಕವಚನದಾಗ ಪ್ರತಿಯೊಬ್ಬರಿಗೆ ಲೈನ್ ಮನ್ರಿಗೆ ನಿಮಗೆ ಆಪ್ಷಂಟ್ ಇಲ್ಲ ಅಂತ ಇದು ಮಾತಾಡ್ತಾರೆ ಸರ್. ನಮಗಿದು ದೌರ್ಜನ್ಯ ಸರ್, ನಮಗೆ ತೊಂದರೆ ಆಗ್ತಾಯಿದೆ. ನಾವು ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿ ಮಾಡಿ ಎಲ್ಲ ನೌಕರರಿಗೆ
ವರ್ಗಾವಣೆ ಯಾರನ್ನ ವರ್ಗಾವಣೆ ಯಾರನ್ನ ಮಾಡ್ಬೇಕು?
ಸರ್. ನಮ್ಮ ಸರ್ ನಮ್ಗೆ ಯಾಕಂದರೆ
ರೈಟ್, ಓಕೆ.
ಸಾಮೂಹಿಕವಾಗಿ ನಮ್ಮದು ಎಲ್ಲರನ್ನ ನಾವು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಸರ್. ಯಾಕಂದ್ರೆ ನಮಗೆ ಭಾಳ ಕಿರುಕುಳ ಆಗ್ತದೆ ಸರ್, ಪ್ರತಿನಿತ್ಯ ಕಿರುಕುಳ ಆಗ್ತದೆ. ಇವತ್ತೊಂದು ಒಂದೇ ಸರ್, ಇವತ್ತೊಂದು ಸುಮಾರು ಸುಮಾರು ಹತ್ತು ವರ್ಷದಿಂದ ನಮಗೆ ಕಿರುಕುಳ ಆಗ್ತಾ ಇದೆ. ಸಮಸ್ಯೆ ಇವಾಗ ಬಂದಿದೆ, ಇವಾಗ ಹೊರಗೆ ಬಂದಿದೆ ಸರ್. ಪ್ರತಿಯೊಂದು ದಿನ ಒಂದು ಸಮಸ್ಯೆ ನಾವು ಹೇಳ್ಕೊಳಕ್ ಆಗಲ್ಲ ಸರ್. ಈಗ ಒಂದು ಸಮಯ ಬಂದಿದೆ ಅಂತೇಳಿ ನಾವು ಇದನ್ನೆಲ್ಲ ಒಗ್ಗಟ್ಟು ನಮ್ಮ ಎಲ್ಲ ಉಪವಿಭಾಗದೆಲ್ಲ ಕಿರುಕುಳ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಮನವಿ ಕೊಟ್ಟಿದ್ದೀವಿ. ಒಂದು ಮನವಿಯನ್ನು ಕೊಡ್ತೀನಿ ನಿಮಗೆ, ಆ ಮನವಿ ನೀವು ಸ್ವೀಕರಿಸಬೇಕು ಅಂತ ಹೇಳ್ತಾ ನಮ್ಮ ಕಾರ್ಯದರ್ಶಿ ಅಂತಕ್ಕಂಥ ಚಲ್.